ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ವೆಂಕಟೇಶ್ ಗಾಂವ್ಕರ್. ವೀಕ್ಷಕರೇ, ನಿಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೃತ್ಪೂರ್ವಕ ಸ್ವಾಗತ. ಮನೆಯಂಗಳದ ಸಂಜೀವಿನಿ ಯಾವುದು ಅಂತ ನೀವು ನನ್ನ ಹತ್ರ ಕೇಳಿದ್ರೆ ನಾನದು ಪೇರಳೆ ಹಣ್ಣು ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಅತಿ ಕಡಿಮೆ ಬೆಲೆಯಲ್ಲಿ ಎಲ್ಲರಿಗೂ ಸಿಗುವಂಥ ರೀತಿಯಲ್ಲಿ ರಾಜ್ಯದ ಎಲ್ಲ ಭಾಗಗಳಲ್ಲೂ ಈಸಿಯಾಗಿ ಸಿಗುವಂತಹ ಪೋಷಕಾಂಶ ಭರಿತವಾದಂತಹ ಅತಿ ಮುಖ್ಯವಾದ ಹಣ್ಣು ಅಂತ ಹೇಳಿದ್ರೆ ಅದು ಪೇರಳೆ ಹಣ್ಣು. ಅಥವಾ ಇದನ್ನು ಚೇಪೆಕಾಯಿ, ಸೀಬೆಕಾಯಿ, guava ಫ್ರೂಟ್ ಹಲವಾರು ಹೆಸರುಗಳಿಂದ ಇದು ಕರೆಸ್ಕೊಳ್ಳುತ್ತೆ. ಸೊ ayurveda ಶಾಸ್ತ್ರದಲ್ಲೂ ಕೂಡ ಇದನ್ನು ಅಮೃತ ಫಲ ಅಂತ ಕರೆದಿದ್ದಾರೆ. ವೀಕ್ಷಕರೇ ನೋಡಿ, ಅಮೃತ ಫಲ ಅಂತ ಅದಕ್ಕೆ ಹೆಸರು ಬಂದಿದೆ ಅಂತಂದರೆ ಅದು ಅಮೃತಕ್ಕೆ ಸರಿಸಮಾನಾದ್ದು ಅಂತ. ಸೊ ಈ ಒಂದು ಪೇರಲೆ ಹಣ್ಣು ಆರೋಗ್ಯಕ್ಕೆ ಯಾವ ರೀತಿಯಲ್ಲಿ ಪೂರಕ, ಸೊ ಪೇರಲೆ ಹಣ್ಣಿನ ಜೊತೆಗೆ ಪೇರಲೆ ಎಲೆಯ ಉಪಯೋಗಗಳೇನು ಮತ್ತು ಈ ಪೇರಲೆ ಹಣ್ಣಿನ ಸೇವನೆಯಲ್ಲಿ ಇರಬಹುದಾದಂಥ ಒಂದು ಎಚ್ಚರಿಕೆ ಕ್ರಮ ಏನು, ಈ ಒಂದು ಮೂರು ವಿಚಾರಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೇನೆ. ಸೊ ಮೊಟ್ಟ ಮೊದಲನೇದಾಗಿ ಈ ಒಂದು ಸೀಬೆ ಹಣ್ಣು, ಚೇಪೆಕಾಯಿ ಅಥವಾ ಪೇರಲೆ ಹಣ್ಣು ಸೊ ನಮ್ಮೆಲ್ಲರಿಗೂ ಈಸಿಯಾಗಿ ಸಿಗುವಂಥದ್ದು. ಸೊ ಇದರ ಪ್ರಾಮುಖ್ಯತೆ ಏನು, ಎಲ್ಲ ಹಣ್ಣುಗಳಿಗಿಂತ ಇದು ಏಕೆ ವಿಶೇಷ ಅಂತ ಹೇಳೋದಾದರೆ, ಇದರಲ್ಲಿ ವಿಟಮಿನ್ ಸಿ ಅನ್ನುವಂಥದ್ದು ಅತ್ಯಂತ ಹೇರಳ ಪ್ರಮಾಣದಲ್ಲಿ ಇದೆ. ಸೊ ವಿಟಮಿನ್ ಸಿ ಉಪಯೋಗ ನಿಮಗೆ ಗೊತ್ತು, ಚರ್ಮದ ಆರೋಗ್ಯಕ್ಕೆ, ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡಲಿಕ್ಕೆ, ಕಣ್ಣಿನ ಆರೋಗ್ಯಕ್ಕೆ, ಕೂದಲಿನ ಆರೋಗ್ಯಕ್ಕೆ, ಎಲ್ಲದಕ್ಕೂ ಕೂಡ ಅತಿ ಮುಖ್ಯವಾಗಿ ಬೇಕಾಗುವಂಥ ಆ್ಯಂಟಿ ಆಕ್ಸಿಡೆಂಟ್ ಅಂದರೆ ಅದು ವಿಟಮಿನ್ ಸಿ. ಸೊ ಈ ಒಂದು ವಿಟಮಿನ್ ಸಿಯನ್ನು ನಾವು ನಿಂಬೆ, ಕಿತ್ತಳೆ, ಮೋಸಂಬಿ ಇಂಥ ಸಿಟ್ರಸ್ ಫ್ರೂಟ್ಸ್ನಿಂದಾನೇ ಪಡ್ಕೊಳ್ಬೇಕು ಅಂತ ತಿಳ್ಕೊಂಡಿದ್ದೀವಿ. ಆದರೆ ಅವುದೆಲ್ಲದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಚೇಪೆಕಾಯಿ ಅಥವಾ ಪೇರಲೆ ಹಣ್ಣಿನಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಖಂಡಿತ ಖುಷಿ ಪಡಬೇಕು. ಸೊ ಈ ವಿಟಮಿನ್ ಸಿಯ ಜೊತೆಗೆ ಮ್ಯಾಗ್ನೀಷಿಯಂನ ಮ್ಯಾಗ್ನೀಷಿಯಂ ಅನ್ನುವಂಥದ್ದು ಅದು ಕೂಡ ಕೂದಲು, ಕಣ್ಣು ಮತ್ತು ಎಲುಬಿನ ಆರೋಗ್ಯಕ್ಕೆ ಅತಿ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಈ ಮ್ಯಾಗ್ನೀಷಿಯಂ ಕೂಡ ಈ ಪೇರಲೆ ಹಣ್ಣಿನಲ್ಲಿ ಹೇರಳವಾಗಿ ಲಭ್ಯ ಇದೆ. ಸೊ ಇದು ಎರಡರ ಜೊತೆಗೆ ಇನ್ನೊಂದು ಪ್ರಮುಖವಾದ ಅಂಶ ಏನು ಅಂತ ಹೇಳಿದ್ರೆ, ಇದು ಕಡಿಮೆ ಕ್ಯಾಲೋರಿಯನ್ನು ಹೊಂದಿದ್ದು ಹೆಚ್ಚು ಫೈಬರ್ ಅಂಶವನ್ನು ಹೊಂದಿದೆ. ಸೊ ಕಡಿಮೆ ಕ್ಯಾಲೋರಿ ಹೆಚ್ಚು ಫೈಬರ್ ಅಂದ ಕೂಡಲೇ ನೀವು ಕ್ಯಾಚ್ ಮಾಡಿಬಿಡ್ಬೇಕು. ಏನು ಅಂತ ಹೇಳಿದ್ರೆ, ಈ ಹಣ್ಣನ್ನು ತಿಂದರೆ ನಮಗೆ ವೇಟ್ ಗೇನ್ ಆಗೋದಿಲ್ಲ, ಶುಗರ್ ಜಾಸ್ತಿ ಆಗೋದಿಲ್ಲ ಅನ್ನುವಂಥದ್ದು. ಖಂಡಿತ ಹೌದು, ಕಡಿಮೆ ಕ್ಯಾಲೋರೀಸ್ ಹೆಚ್ಚು ಫೈಬರ್ ಇರುವಂಥದ್ದು. ನೀವು ಆಹಾರದ ನಂತರ ತಿಂದರೆ ನಿಮಗೆ ಅತಿ ಹೆಚ್ಚು ವೇಟ್ ಗೇನ್ ಆಗೋದಿಲ್ಲ, ಅಥವಾ ಆಹಾರದ ಬದಲು ತಿಂದರೆ ಇದೇ ನಿಮಗೆ ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಮಧುಮೇಹವನ್ನು ಹತೋಟಿ ಮಾಡ್ಕೊಳ್ಳಿಕ್ಕೆ ಖಂಡಿತವಾಗಿ ಸಹಕಾರಿಯಾಗ್ತದೆ. ವೀಕ್ಷಕರೇ, ಇದರ ಜೊತೆಗೆ ಲೈಕೋಪೀನ್ ಲೈಕೋಪೀನ್ ಅನ್ನುವಂಥ ಒಂದು ಪ್ರಮುಖವಾದಂತಹ ಪೋಷಕಾಂಶ. ಸೊ ಸಾಮಾನ್ಯವಾಗಿ ಅದು ಟೊಮ್ಯಾಟೊನಲ್ಲಿ ಲಭ್ಯ ಇರ್ತದೆ ಹೆಚ್ಚಾಗಿ. ಈ ಒಂದು ಲೈಕೋಪೀನ್ ಅನ್ನುವಂಥದ್ದು ಪೇರಲೆ ಹಣ್ಣಿನಲ್ಲೂ ಕೂಡ ಲಭ್ಯ ಇದೆ. ಸೊ ಈ ಒಂದಷ್ಟು ಪೋಷಕಾಂಶಗಳು ಈ ಒಂದು ಪೇರಲೆ ಹಣ್ಣಿನಲ್ಲೇ ವಿಶೇಷವಾಗಿ ಇರುವಂಥದ್ದು. ಸೊ ಹಾಗಾಗಿ ಕಣ್ಣಿನ ಆರೋಗ್ಯಕ್ಕೆ, ರೋಗ ನಿರೋಧಕ ಶಕ್ತಿಗೆ, ರಕ್ತ ಪರಿಚಲನೆಗೆ, ತೂಕವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ, ಮಧುಮೇಹವನ್ನು ಹತೋಟಿಯಲ್ಲಿ ಇಡಲಿಕ್ಕೆ ಎಲ್ಲದಕ್ಕೂ ಕೂಡ ಸಹಕಾರಿಯಾಗುವಂಥದ್ದು ಈ ಒಂದು ಪೇರಲೆ ಹಣ್ಣು.
ಸೊ ಹಾಗಾಗಿ ಇವೆಲ್ಲ ಈ ಒಂದು ಸಮಸ್ಯೆ ಉಳ್ಳವರು ಇದನ್ನು ಯಥೇಚ್ಛವಾಗಿ ತಿನ್ನಬಹುದು ಅಂತ ನಾನು ಹೇಳ್ತೀನಿ. ಸೊ ಇದು ಒಂದು ವಿಚಾರ. ಆದರೆ ಇದರ ಇನ್ನಷ್ಟು ಉಪಯೋಗಗಳನ್ನು ರಿಸರ್ಚಸ್ಗಳು ಸಾಬೀತುಪಡಿಸಿವೆ. ಸೊ ಇನ್ಯಾವುದಪ್ಪ ವಿಚಾರಗಳು ಅಂತ ಹೇಳಿದ್ರೆ, ಇದರಲ್ಲಿ ಹೆಚ್ಚಿನ ಆ್ಯಂಟಿ ಆಕ್ಸಿಡೆಂಟ್ಸ್ಗಳು ಲಭ್ಯ ಇರೋದ್ರಿಂದ ಹೃದಯದ ಆರೋಗ್ಯಕ್ಕೆ, ಕೂದಲಿನ ಆರೋಗ್ಯಕ್ಕೆ, ಕಣ್ಣಿನ ಆರೋಗ್ಯಕ್ಕೆ ಇದೆಲ್ಲದಕ್ಕೂ ಕೂಡ ಅತಿ ಮುಖ್ಯವಾಗಿ ಇದು ಬೇಕಾಗುವಂಥದ್ದು. ಸೊ ಡಯಟರಿ ಫೈಬರ್ ಹೆಚ್ಚಿನ ಅಂಶದಲ್ಲಿ ಇರೋದ್ರಿಂದ ಜೀರ್ಣಕ್ರಿಯೆ ಸರಾಗವಾಗಿ ಆಗಲಿಕ್ಕೆ ಕೂಡ ಇದು ಸಹಕಾರಿ ಆಗುವಂಥದ್ದು. ಸೊ ಇದೆಲ್ಲ ವಿಚಾರಗಳನ್ನು ಗಮನಿಸಿದ್ರೆ ನೀವು ಯಾವುದೇ ದುಡ್ಡನ್ನು ಖರ್ಚು ಮಾಡದೆ ಅಥವಾ ಅತಿ ಕಡಿಮೆ ದುಡ್ಡನ್ನು ಖರ್ಚು ಮಾಡಿ ಅತಿ ಹೆಚ್ಚಿನ ಪೋಷಕಾಂಶಗಳನ್ನು ಪಡ್ಕೊಳ್ಬಹುದಾದಂಥದ್ದು ಯಾವುದರಿಂದ? ಖಂಡಿತವಾಗಿ ಈ ಸೀಬೆಹಣ್ಣು, ಚೇಪೆಕಾಯಿ ಅಥವಾ ಪೇರಲೆ ಹಣ್ಣಿನಿಂದ. ಸೊ ಇದನ್ನೆಲ್ಲವನ್ನು ನೋಡಿದ್ರೆ ನೀವು ಖಂಡಿತವಾಗಿ ಇನ್ನು ಮುಂದೆ ಈ ಪೇರಲೆ ಹಣ್ಣನ್ನು ತಿಂತೀರಿ. ನಮ್ಮ ವೀಕ್ಷಕರು ಒಬ್ಬರು ಒಂದು ಪ್ರಶ್ನೆಯನ್ನು ಕೇಳಿದ್ರು, ಡಾಕ್ಟ್ರೇ ಈ ಪೇರಲೆ ಬೀಜಗಳನ್ನು ತಿಂದರೆ ಅದು ಸಮಸ್ಯೆ ಉಂಟು ಮಾಡುತ್ತಾ ಅಂತ. ಸೊ ನಾವು ನಮ್ಮ ಈ ವೈದ್ಯಕೀಯ ಅನುಭವದಲ್ಲಿ ಪೇರಲೆ ಹಣ್ಣಿನ ಬೀಜಗಳಿಂದ ಅಂಥ ತುಂಬ ಬದಲಾವಣೆಗಳಾಗಿರುವಂಥದ್ದು ಅಥವಾ ಸಮಸ್ಯೆಗಳಾಗಿರುವಂಥದ್ದನ್ನು ನೋಡಿಲ್ಲ. ಹಾಗಾಗಿ ಪೇರಲೆ ಹಣ್ಣಿನ ಬೀಜಗಳಿಂದ ಅದರಲ್ಲೂ ಕೂಡ ಪೋಷಕಾಂಶಗಳು, ಕೆಲವು ನ್ಯೂಟ್ರಿಯೆಂಟ್ಸ್ಗಳು ಲಭ್ಯ ಇದೆ ಅನ್ನೋದನ್ನೇ ರಿಸರ್ಚಸ್ ಹೇಳುತ್ತೆ. ಹಾಗಾಗಿ ಪೇರಲೆ ಹಣ್ಣಿನ ಬೀಜಗಳನ್ನು ನೀವು ತಿಂದರೂ ಕೂಡ ಯಾವುದೇ ಸಮಸ್ಯೆ ಇಲ್ಲ ಅನ್ನುವಂಥದ್ದನ್ನು ಇದರಿಂದ ಹೇಳ್ಬೋದು. ಇನ್ನು ಕೆಲವರು ಕೇಳ್ತಾರೆ, ಡಾಕ್ಟ್ರೇ ಪೇರಲೆ ಹಣ್ಣಿನ ಬೀಜಗಳನ್ನು ಒಳಗಡೆ ತಿರುಳನ್ನು ತೆಗೆದು ತಿನ್ಬೋದಾ ಅಂತ. ಖಂಡಿತವಾಗಿ ಹಾಗೆ ಮಾಡ್ಲಿಕ್ಕೆ ಹೋಗಬೇಡಿ. ಸಂಪೂರ್ಣವಾಗಿ ಅದನ್ನು ಚೆನ್ನಾಗಿ ತೊಳೆದು ಮೇಲ್ಗಡೆ ಇರುವಂಥ ಒಂದು ತೊಟ್ಟಿನ ಭಾಗವನ್ನು ಒಂದು ಸ್ವಲ್ಪ ನೀವು ತೆಕ್ಕೊಳ್ಬಹುದು, ಉಳಿದಂಥ ಸಂಪೂರ್ಣವಾದ ಹಣ್ಣನ್ನು ನೀವು ತಿನ್ನಿ. ಸೊ ಇನ್ನು ಕೆಲವರು ಕೇಳ್ತಾರೆ, ಡಾಕ್ಟ್ರೇ ಕೆಂಪು ಪೇರಲೆ ಹಣ್ಣು ಒಳ್ಳೆಯದೋ ಅಥವಾ ಬಿಳಿ ಪೇರಳೆ ಹಣ್ಣು? ಒಳಗಡೆಗೆ ಅದರ ಕೆಂಪು ಮತ್ತು ಬಿಳಿ ಬಣ್ಣ ಇರ್ತದೆ. ಸೊ ಈ ಎರಡೂ ಪೇರಳೆ ಹಣ್ಣು ಕೂಡ ತುಂಬ ಒಳ್ಳೆಯದು, ಆದರೆ ಎರಡರಲ್ಲೂ ಕೂಡ ಸಮಾನವಾದಂಥ ಪೋಷಕಾಂಶಗಳು ಲಭ್ಯ ಇದೆ. ಸೊ ಇದಿಷ್ಟು ಈ ಪೇರಳೆ ಹಣ್ಣಿನ ಬಗ್ಗೆ ಇರುವಂಥ ಕೆಲವು ಇಂಪಾರ್ಟೆಂಟ್ ವಿಚಾರಗಳು. ಸೊ ಇದರ ಜೊತೆಗೆ ಇನ್ನೂ ಒಂದು ವಿಚಾರ, ಇಂಪಾರ್ಟೆಂಟ್ ವಿಚಾರ ಯಾವುದು ಅಂದರೆ, ಪೇರಳೆ ಎಲೆಗಳು ಕೂಡ ಅಷ್ಟೇ ಪೋಷಕಾಂಶದ ಅಷ್ಟೇ ಔಷಧೀಯ ಗುಣವನ್ನು ಹೊಂದಿರುವಂಥದ್ದು. ಸೊ ಇವತ್ತೊಂದು ವಿಶೇಷವಾದಂಥ ಒಂದು ರೆಸಿಪಿಯನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ನಮ್ಮ ಮಹಿಳೆಯರ ಒಂದು ಮುಟ್ಟಿನ ಸಂದರ್ಭದಲ್ಲಿ ಆಗಬಹುದಾದಂತಹ ಕ್ರ್ಯಾಂಪ್ಸನ್ನು, ಈ ಹೊಟ್ಟೆ ನೋವನ್ನು ಕಡಿಮೆ ಮಾಡ್ಕೊಳ್ಳಿಕ್ಕೆ ಪೇರಲೆ ಎಲೆಗಳ ಕಷಾಯ ತುಂಬ ಸಹಕಾರಿಯಾಗುತ್ತೆ. ಇದು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ಇರುವಂಥ ವಿಷಯ. ಸೊ ಈ ಒಂದು ಪೇರಲೆ ಎಲೆಗಳನ್ನು ಸ್ವಲ್ಪ ಜಜ್ಜಿ ನೀವು ಅದನ್ನು ಕುದಿಸಿ ಈ ಬಂದಂಥ ಒಂದು ಕಷಾಯವನ್ನು ದಿನಕ್ಕೆ ಒಂದು ಮೂರರಿಂದ ನಾಲ್ಕು ಬಾರಿ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನೀವು ಕುಡಿಬೇಕು. ಯಾವಾಗ ಕುಡಿಬೇಕು? ಈ ಒಂದು ಮೆನ್ಸ್ಟ್ರಲ್ ಸೈಕಲ್ ಅಥವಾ ನಿಮಗೆ ಮುಟ್ಟಿನ ದಿನಗಳ ಒಂದು ವಾರ ಮುಂಚೆಯಿಂದ ಈ ಒಂದು ಕಷಾಯವನ್ನು ನೀವು ಕುಡಿಬೇಕು. ಸೊ ಮುಟ್ಟಿನ ಸಂದರ್ಭದಲ್ಲಿ ಕುಡಿದ್ರೂ ಕೂಡ ಯಾವುದೇ ಅಪಾಯ ಇಲ್ಲ. ಸೊ ಒಂದು ವಾರ ಮುಂಚಿನಿಂದ ನೀವು ಶುರು ಮಾಡಿ ದಿನಕ್ಕೆ ಮೂರರಿಂದ ನಾಲ್ಕು ಬಾರಿ ಐವತ್ತೈವತ್ತು ಮಿಲಿಯಷ್ಟು ಈ ಒಂದು ಪೇರಲೆ ಕುಡಿ ಅಥವಾ ಪೇರಲೆ ಎಲೆಗಳ ಜಜ್ಜಿದ ಕಷಾಯವನ್ನು ಮಾಡಿಕೊಂಡು ಕುಡಿದ್ರೆ ಈ ಮೆನ್ಸ್ಟ್ರುವಲ್ ಕ್ರ್ಯಾಂಪ್ಸ್ ಅನ್ನುವಂಥದ್ದು ಕಡಿಮೆ ಆಗ್ತದೆ. ಇನ್ನೊಂದು ಇಂಪಾರ್ಟೆಂಟ್ ರೆಸಿಪಿ ಯಾವುದಪ್ಪ ಅಂದರೆ, ಈ ಪೇರಲೆ ಎಲೆಗಳ ಈ ಕಷಾಯ ಭೇದಿ ಆಗುವುದನ್ನು ಅಥವಾ ಲೂಸ್ ಮೋಷನ್ ಆಗುವುದನ್ನು ನಿಲ್ಲಿಸಲಿಕ್ಕೂ ಕೂಡ ಸಹಾಯ ಮಾಡ್ತದೆ. ಇದರಲ್ಲಿರುವಂಥ ಕಷಾಯ ರಸ ವೀಕ್ಷಕರೇ, ಕಷಾಯ ರಸ ಸ್ತಂಭಕ. ಸೊ ಈ ಒಂದು ಕಷಾಯ ರಸದಿಂದಾಗಿ ಪೇರಲೆ ಎಲೆಗಳ ಕಷಾಯವನ್ನು ನೀವು ಲೂಸ್ ಮೋಷನ್ ಅಥವಾ ಭೇದಿಯ ಸಂದರ್ಭದಲ್ಲಿ ಕುಡಿದ್ರೆ ಅದು ಭೇದಿಯನ್ನು ಹತೋಟಿಗೆ ತರಲಿಕ್ಕೆ ಅಥವಾ ಸರಾಗವಾಗಿ ಮಲವಿಸರ್ಜನೆ ಸರಿಯಾಗಲಿಕ್ಕೆ ಸಹಾಯ ಮಾಡಿಕೊಡ್ತದೆ. ಸೊ ಪೇರಲೆ ಹಣ್ಣು ಎಷ್ಟು ಔಷಧಿಯುತವೋ ಪೇರಲೆ ಎಲೆಗಳು ಕೂಡ ಅಷ್ಟೇ ಔಷಧಿಯುತ. ಸೊ ಬಾಯಿಯಲ್ಲಿ ಹುಣ್ಣಾಗುವಂಥದ್ದು, ಅಲ್ಸರ್ ಆಗುವಂಥದ್ದು ಅಂಥ ಸಂದರ್ಭಗಳಲ್ಲಿ ಈ ಪೇರಲೆಯ ಚಿಗುರೆಲೆಗಳನ್ನು ಜಗದು ತಿನ್ನೋದ್ರಿಂದ ಕೂಡ ಅದು ಬೇಗನೆ ವಾಸಿಯಾಗಲಿಕ್ಕೆ ಸಾಧ್ಯ ಆಗ್ತದೆ. ಸೊ ವ್ರಣರೋಪಣ ಅಂತ ಕರೀತಾರೆ. ಸೊ ಅಲ್ಸರನ್ನು ಬೇಗ ಕಡಿಮೆ ಮಾಡುವಂಥ ಗುಣ ಈ ಪೇರಲೆ ಚಿಗುರೆಲೆಗಳಿಗೆ ಇದೆ. ಸೊ ಪೇರಲೆ ಎಲೆಗಳು ಮತ್ತು ಹಣ್ಣು ಎರಡೂ ಕೂಡ ಅಷ್ಟೇ ಔಷಧಿಯುತವಾಗಿರೋದ್ರಿಂದ ಅದನ್ನು ಖಂಡಿತವಾಗಿ ಯಾರೂ ನೀವು ಬಿಡಬೇಡಿ. ಎಲ್ಲರೂ ಸಿಕ್ಕಿದಾಗ ಅದನ್ನು ಬಳಸ್ಕೊಳ್ಳಿ, ಅದರ ಉಪಯೋಗವನ್ನು ಪಡ್ಕೊಳ್ಳಿ. ಆದರೆ ಒಂದು ಜಾಗರೂಕ ವಿಷಯವನ್ನು ನಾನು ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾರು ಹೆಚ್ಚಿನ ಕಫ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಯಾರು ಗಂಟಲಿನ ಸಮಸ್ಯೆಯಿಂದ, ಕಫದ ಸಮಸ್ಯೆಯಿಂದ, ಅಸ್ತಮಾ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಅಂಥವರು ಪೇರಲೆ ಹಣ್ಣನ್ನು ತುಂಬ ಹೆಚ್ಚಿಗೆ ಇದ್ದಾಗ ತಿನ್ನದೇ ಇದ್ರೂ ಪರವಾಗಿಲ್ಲ, ಅಥವಾ ಅದನ್ನು ಹಗಲು ಟೈಮಿಗೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ನೀವು ತಿನ್ಬೋದು, ಅಥವಾ ಕೆಲ ದಿನಗಳ ಕಾಲ ಅದನ್ನು ತಿನ್ನದೇ ಇದ್ದರೆ ಒಳ್ಳೆಯದು. ಸೊ ಯಾರು ಕಫದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರಿ, ಅಸ್ತಮಾ ಸಮಸ್ಯೆ ಇದೆ ಅಥವಾ ನೆಗಡಿ ಆಗಿದೆ, ಆ ಸಂದರ್ಭದಲ್ಲಿ ಇದು ಸ್ವಲ್ಪ ತಂಪಿನ ಗುಣವನ್ನು ಹೊಂದಿರೋದ್ರಿಂದ ಈ ಒಂದು ಸಮಸ್ಯೆಯ ಸಂದರ್ಭದಲ್ಲಿ ನೀವು ಇದನ್ನು ತಿನ್ನೋದನ್ನು ಬೇಡ. ಸೊ ವೀಕ್ಷಕರೇ, ಇದಾಗಿತ್ತು ಇವತ್ತಿನ ಈ ಒಂದು ಪೇರಲೆ ಹಣ್ಣಿನ ಒಂದು ಮಾಹಿತಿ. ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಆದರೆ ಖಂಡಿತವಾಗಿ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಕೂಡ ಶೇರ್ ಮಾಡ್ಕೊಳ್ಳಿ.